ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಚೂಡಿದಾರ್ ಟಾಪನ್ನು ಸ್ಟಿಚ್ ಮಾಡಿದ್ದೀನಿ. ಇದರಲ್ಲಿ ಏನು ವಿಶೇಷ ಅಂತೀರಾ, ಎಲ್ಲರಿಗೂ ತುಂಬಾ ಕನ್ಫ್ಯೂಷನ್ಸ್ ಇರೋದು ಮತ್ತು ಎಲ್ಲರಿಗೂ ತುಂಬಾ ತಪ್ಪಾಗುವಂಥ ಜಾಗ ಅಂದರೆ ಸೈಡ್ ಸ್ಲಿಟ್ ಹೊಲಿಯುವಂಥದ್ದು. ಈ ಸೈಡ್ ಸ್ಲಿಟ್ ಹೊಲಿಬೇಕಾದ್ರೆ ನಾವು ಅದೊಂದು ಕೆಲಸ ಮಾಡಿದ್ರೆ, ಸ್ಟಿಚಿಂಗಿಂತ ಮೊದಲು ಈ ಒಂದು ಕೆಲಸನ ಮಾಡಿದ್ರೆ ನಾವು ಆರಾಮಾಗಿ ನಮಗೆ ಸ್ಲೈಡ್ ಸ್ಲಿಟ್ ಅನ್ನೋದು ನುಲ್ಕೊಳ್ಳದೇ ಇರೋ ರೀತಿ ಮತ್ತು ಒಂಥರ ಗುಪ್ಪೆ ಬರೋ ರೀತಿ, ಆ ರೀತಿ ಎಲ್ಲ ಪ್ರಾಬ್ಲಮ್ಸ್ ಬರುತ್ತೆ. ಅದು ಯಾವ ರೀತಿಯೂ ಆ ರೀತಿ ಪ್ರಾಬ್ಲಮ್ಸ್ ಬರದೇ ಇರೋ ರೀತಿ ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಸ್ಲಿಟ್ ಬಂದಿದೆ ಅಲ್ವಾ. ಈ ಸ್ಲಿಟ್ಟನ್ನು ಯಾವ ರೀತಿ ನಾನು ಸ್ಟಿಚ್ ಮಾಡಿದೆ, ನಾನು ಏನು ಟಿಪ್ಸನ್ನು ಯೂಸ್ ಮಾಡಿದೆ ಇದನ್ನು ಸ್ಟಿಚ್ ಮಾಡಬೇಕಾದ್ರೆ ಅಂತೇಳಿ ಈಗ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆಗಿದ್ದರೆ ವಿಡಿಯೋನ ಶುರು ಮಾಡ್ಕೊಳ್ಳೋಣ, ತಡ ಮಾಡೋದು ಬೇಡ. ಈ ರೀತಿ ಇದೆ ಅಲ್ವಾ, ಇದನ್ನು ಯಾವ ರೀತಿ ನಾವು ಈಗ ಸೈಡ್ ಸ್ಲಿಟ್ಟನ್ನು ಪರ್ಫೆಕ್ಟಾಗಿ ಸ್ಟಿಚ್ ಮಾಡುವಂಥದ್ದು. ನಾನು ಈಗಾಗಲೇ ಹೇಳಿದೆ ಇದೊಂದು ಕೆಲಸ ಮಾಡಬೇಕು ಅಂತ. ಏನಂದರೆ ನಾವು ಈ ಡಬಲ್ ಸ್ಟಿಚ್ ಹಾಕ್ತೀವಿ ನೋಡಿ, ಡಬಲ್ ಸ್ಟಿಚ್ಚನ್ನು ನೀವು ಪಕ್ಕ ಪಕ್ಕದಲ್ಲಿ ಹಾಕ್ಬಾರ್ದು. ನೀವು ಮೇಲ್ಗಡೆಯಿಂದ ಪಕ್ಕದಲ್ಲಿ ಒಂದು ಹಾಫ್ ಇಂಚ್ ಬಿಟ್ಟು ಹಾಕ ಬಂದ್ರೂ ನೀವು ಎಲ್ಲಿ ಎಂಡ್ ಮಾಡಿರ್ತೀರ ನೋಡಿ, ಎಂಡ್ ಮಾಡಿರೋದಕ್ಕಿಂತ ಒಂದು 2 ಇಂಚು ಮೇಲ್ಗಡೆಯಿಂದ ಮೊದಲನೇ ಸ್ಟಿಚ್ ಮಾಡಿರ್ತೀವಲ್ಲ ಅದೇ ಸ್ಟಿಚ್ ಮೇಲೆ ಸ್ಟಿಚಿಂಗು ಬರಬೇಕಾಗತ್ತೆ. ಒಂದೇ ಸ್ಟಿಚ್ ಆಗಬೇಕು, ಆ ಎರಡೂ ಸ್ಟಿಚ್ಚು ಒಂದೇ ಸ್ಟಿಚ್ ಆಗಬೇಕು. ಮತ್ತು ನಾನೀಗ ನ್ಯಾಚ್ ಮಾಡಿದೆ ನೋಡಿ, ಆ ನ್ಯಾಚ್ ಮಾಡೋದು ಅತಿ ಮುಖ್ಯ ಆಗುತ್ತೆ, ಅತಿ ಮುಖ್ಯ ಆಗುತ್ತೆ. ಮತ್ತು ನಾವು ಏನು ಎಂಡ್ ಮಾಡಿರ್ತೀವಲ್ಲ ಅಲ್ಲಿಂದ ಒಂದು ಇಂಚು ಮೇಲ್ಗಡೆಗೆ ಒಂದು ಸ್ವಲ್ಪ ನ್ಯಾಚ್ ಮಾಡ್ಕೋಬೇಕಾಗತ್ತೆ, ಒಂದು ಸ್ವಲ್ಪ ಜಾಸ್ತಿ ನ್ಯಾಚ್ ಮಾಡ್ಕೋಬೇಕಾಗತ್ತೆ ಕಟಿಂಗನ್ನು. ಅದು ಮಾಡಿದಾಗ ನಮಗೇನಾಗತ್ತೆ, ಎರಡು ಸ್ಲಿಟ್ ಓಪನ್ ಏನಿರುತ್ತಲ್ಲ ಆ ಕಡೆ ಪೀಸ್, ಮುಂದೆ ಪೀಸ್, ಹಿಂದೆ ಪೀಸು, ಅದು ಎರಡು ಬೇರೆ ಆಗತ್ತೆ. ಆಗ ನಾವು ಯಾವ ರೀತಿ ಸ್ಟಿಚ್, ಏನು ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಈಗ ಸ್ಟಿಚಿಂಗಲ್ಲಿ ನಾನು ತೋರಿಸ್ಕೊಡ್ತೀನಿ ಅದು ಯಾವ ರೀತಿ ಎರಡೂ ನಮಗೆ ಸ್ಟಿಚ್ ಮಾಡೋದಕ್ಕೆ ಓಪನ್ ಆಗುತ್ತೆ. ಇಲ್ಲ ಅಂದರೆ ನಮಗೆ ಮೇಲ್ಗಡೆ ನಾವು ನ್ಯಾಚ್ ಮಾಡ್ಕೊಂಡಿಲ್ಲ ಅಂತಂದಾಗ ಅದು ಕರೆಕ್ಟಾಗಿ ನಮಗೆ ಸ್ಲಿಟ್ ಮೇಲ್ಗಡೆ ಗುಪ್ಪೆ ರೀತಿ ಮತ್ತು ರಿಂಕಲ್ಸ್ ರೀತಿ ಎಲ್ಲ ಆಗಿಬಿಡುವಂಥದ್ದು ತುಂಬಾ ಪ್ರಾಬ್ಲಮ್ಸು. ಮತ್ತು ಇಲ್ಲಿ ಸ್ಟಿಚ್ ಮಾಡ್ತಿದ್ದೀನಿ ನೋಡಿ, ಈ ಕೆಳಭಾಗದಲ್ಲಿ, ಕೆಳಭಾಗ ಟಾಪಿನ ಕೆಳಭಾಗದಲ್ಲಿ ಏನಾಗುತ್ತೆ, ನುಲ್ಕೊಂಡ ರೀತಿ ನೀವು ಎಷ್ಟೇ ಐರನ್ ಮಾಡಿ ನೀವು ಏನೇ ಮಾಡಿದ್ರೂ ಅದು ಪ್ರಾಬ್ಲಮ್ಸ್ ಬಂದೇ ಬರುತ್ತೆ. ಆ ರೀತಿ ಬರದೇ ಇರೋದಕ್ಕೆ ಈ ರೀತಿ ನಾನು ಏನು ಈಗೆಲ್ಲ ಟಿಪ್ಸನ್ನು ಕೊಟ್ಟಿದ್ದೀನಿ ನೋಡಿ. ನೋಡಿ ಇಲ್ಲಿ ಓಪನ್ ಆಯಿತು ನೋಡಿ, ಮೇಲ್ಗಡೆ ಒಂದು ಇಂಚ್ ಬಿಟ್ಟು ನಾನು ನೋಡಿದ್ರಲ್ಲ ತೋರಿಸ್ತಾ ಇದ್ದೀನಿ ಮೆನ್ಷನ್ ಮಾಡಿ. ಅಲ್ಲಿ ನಾವು ನ್ಯಾಚ್ ಮಾಡ್ಕೊಂಡಿರೋದ್ರಿಂದ ನಾವು ಇದಕ್ಕೆ ಸ್ಟಿಚ್ ಹಾಕುವಾಗ ಏನಾಗುತ್ತೆ, ಈ ಕಡೆ ಪೀಸನ್ನ ಸೈಡ್ ಸ್ಲಿಟ್ ಏನಿದೆ ಅದು ನೀಟಾಗಿ ಬರುತ್ತೆ. ಆ ನೀಟಾಗಿ ಬಂದಾಗ ಆ ಕಡೆದು ಆಟೋಮೆಟಿಕ್ಕಾಗಿ ನಮಗೆ ಸ್ಲಿಟ್ಟು ಓಪನ್ ಆಗುತ್ತೆ, ನಮಗೆ ಅದ್ರ ಮೇಲೆ ಸ್ಟಿಚ್ ಮಾಡೋದಕ್ಕೆ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನೋಡಿ 1 ಇಂಚು ಮೇಲ್ಗಡೆ ನಾನು ಮಾಡಿರುವಂಥದ್ದು ಈಗಾಗಲೇ ನಾನು ಮೆನ್ಷನ್ ಮಾಡಿ ನೋಡಿದ್ದೀನಿ, ತೋರಿಸಿದ್ದೀನಿ.
ಇಲ್ಲಿ ನೋಡಿ ಪುನಃ ತೋರಿಸ್ತಿದ್ದೀನಿ, ಅಲ್ಲಿವರೆಗೂ ನಾವು ಅದನ್ನು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನಾವು ಎಂಡ್ ಅಷ್ಟೇ ಅಲ್ಲ, ಎಂಡ್ಗಿಂತ ಒಂದು ಅರ್ಧ ಮುಕ್ಕಾಲು ಇಂಚು ಮೇಲ್ಗಡೆ ಸ್ಟಿಚ್ ಹೋಗಬೇಕು. ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಮಗೆ ಸೈಡ್ ಸ್ಲಿಟ್ಟಲ್ಲಿ. ಈಗ ನೋಡಿ, ಈಗ ನಾವು ಈಗ ಏನು ಟಾಪ್ ಇದೆಯಲ್ಲ ಅದನ್ನು ಕ್ರಾಸ್ ಮಾಡ್ಕೊಳ್ಳಿ. ಈಗ ಕ್ರಾಸ್ ಮಾಡ್ಕೋಬೇಕು ನೋಡಿ, ಈ ರೀತಿ ಸೈಡ್ಗೆ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಕೊಂಡಾದ ನಂತರ ಏನು ಮಾಡಬೇಕು, ಈ ಟಾಪು ಮುಂದೆ ಭಾಗ ಏನಿದೆಯಲ್ಲ ಅದನ್ನು ನೀಟಾಗಿ ಕೈಯಿಂದ ಎಳ್ಕೊಂಡು ಈ ರೀತಿ ಅದನ್ನು ಫೋಲ್ಡಿಂಗು 1 ಇಂಚ್ ಬಿಟ್ಕೊಂಡಿರ್ತೀವಿ ನಾವು, ಅದಷ್ಟಕ್ಕೆ ನಾವು ಫೋಲ್ಡಿಂಗನ್ನು ಮಾಡಬೇಕಾಗತ್ತೆ. ಒಂದು ಸ್ವಲ್ಪ ದೊಡ್ಡದು ಒಂದು ಸ್ವಲ್ಪ ಚಿಕ್ಕದು ಆ ರೀತಿ ಮಾಡಬಾರ್ದು. ಈ ರೀತಿ ಸ್ಟಿಚಿಂಗ್ ನೋಡಿ ಸ್ಟ್ರೈಟ್ ಇರಬೇಕು. ತೋರಿಸ್ತಿದ್ದೀನಿ ನಾನು ತುಂಬ ಡೀಟೇಲಾಗಿ, ತುಂಬ ಚೆನ್ನಾಗಿ ಕಾಣಿಸೋ ರೀತಿ. ಈಗ ನೋಡಿ ಎಷ್ಟು ಹತ್ತಿರದಿಂದ ತೋರಿಸ್ತಿದ್ದೀನಿ. ಈ ಸ್ಟಿಚ್ ಏನಿದೆಯಲ್ಲ ತುಂಬಾ ಇಂಪಾರ್ಟೆಂಟ್ ನಮ್ಮ ಸ್ಲೈಡ್ ಸ್ಲಿಟ್ಟಿಗೆ. ನೋಡಿ ಆಯ್ತಲ್ವಾ? ಈಗ ನೋಡಿ, ಈಗ ಪುನಃ ತಿರುಗಿಸ್ಕೋಬೇಕಾಗತ್ತೆ. ಇಲ್ಲಿ ನೋಡಿ ಈ ರೀತಿ ತಿರುಗಿಸ್ಕೋಬೇಕು. ನಾನು ನಿಧಾನವಾಗೇ ತೋರಿಸ್ಕೊಡ್ತಿದ್ದೀನಿ ನಿಮಗೆ ಅರ್ಥ ಆಗಲಿ ಅಂತ. ಯಾಕೆಂದರೆ ತುಂಬ ಜನ ಕಮೆಂಟಲ್ಲೂ ತಿಳಿಸಿದ್ದೀರಾ, ಮತ್ತು ಇಲ್ಲಿ ಏನು ಕಲಿಯೋದಕ್ಕೆ ಸ್ಟೂಡೆಂಟ್ಗಳು ಇರ್ತಾರೆ ನೋಡಿ, ಅವರು ಅಷ್ಟೇ ತುಂಬಾ ತಪ್ಪು ಮಾಡುವಂಥದ್ದು ಇದೇ ಜಾಗದಲ್ಲಿ. ಇದು ಕಾಮನ್ ಪ್ರಾಬ್ಲಮ್ ಆಗಿದೆ, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ನಾನು ಡ್ರೆಸ್ ಫುಲ್ ತೋರಿಸ್ತಿಲ್ಲ, ಈ ರೀತಿ ಸ್ಲಿಟ್ಟಲ್ಲೇ ಪ್ರಾಬ್ಲಮ್ ಇರೋದ್ರಿಂದ ನಾನು ಸ್ಲಿಟ್ ಅಷ್ಟೇ ತೋರಿಸ್ತಿದ್ದೀನಿ. ನಿಮ್ಗೆ ಏನಾದರೂ ಫುಲ್ ಚೂಡಿದಾರ್ ಟಾಪ್ ಕಟಿಂಗ್ ಅಥವಾ ಸ್ಟಿಚಿಂಗ್ ಬೇಕು ಅಂದರೆ ಖಂಡಿತ ಯೋಚನೆ ಬೇಡ, ನೀವು ಕಮೆಂಟಲ್ಲಿ ತಿಳಿಸಿದ್ರೆ ನಾನು ಖಂಡಿತವಾಗ್ಲೂ ಸ್ಟಿಚಿಂಗ್ ವೀಡಿಯೋನ ಹಾಕ್ತೀನಿ. ನೋಡಿ, ಈ ರೀತಿ ನಾವು ಸ್ಟಿಚಿಂಗನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಖಂಡಿತ ಬರಲ್ಲ. ನೀಟಾಗಿ ಯಾವುದೇ ನೀವು ಈ ರೀತಿ ಮೇಲ್ಗಡೆ ನೀಟ್ ಮಾಡ್ಕೊಂಡಾಗ ಮೇಲ್ಗಡೆಯಿಂದನೂ ಪೀಸು ಕರೆಕ್ಟಾಗಿ ನಮಗೆ ಫೋಲ್ಡಿಂಗ್ ಆಗ್ತಾ ಬಂದಿದೆ ಅಂದಾಗ ಕೆಳಗಡೆ ನೋಡಿ ಎಷ್ಟು ಅದೇ ನಾವು ಫೋಲ್ಡಿಂಗ್ ಮಾಡ್ತಿದ್ರೆ ಅದೇ ರೆಡಿ ಆಗ್ತಾ ಬರ್ತಾ ಇದೆ, ಆ ರೀತಿ ಆಗತ್ತೆ. ನಾವು ಮೇಲ್ಗಡೆನೇ ತಪ್ಪು ಮಾಡಿಬಿಟ್ಟು ನಾವು ಕೆಳಗಡೆ ಕರೆಕ್ಟ್ ಬರಬೇಕು ಅಂದರೆ ಅದಾಗೋದಿಲ್ಲ. ಅದಕ್ಕೋಸ್ಕರ ನಾವು ಏನು ಸ್ಟಿಚ್ ಮಾಡ್ತೀವಲ್ಲ ಅದು ನೀಟ್ ಪರ್ಫೆಕ್ಟ್ ಇರಬೇಕು. ನಾನಲ್ಲಿ ತೋರಿಸ್ದೆ, ಒಂದು ನ್ಯಾಚ್ ಮಾಡ್ಕೊಳ್ಳಿ. ಮತ್ತು ಸ್ಟಿಚ್ ಮಾಡುವಾಗ ಒಂದು ಇಂಚು ಬಿಟ್ಟಿರ್ತೀವಲ್ಲ, ಆ ಇಂಚು ನೀಟಾಗಿ ಫೋಲ್ಡ್ ಆಗಬೇಕು. ಒಂದೇ ಸಮವಾಗಿ ಫೋಲ್ಡ್ ಆದಾಗ ಯಾವುದೇ ಸೈಡ್ ಸ್ಲಿಟ್ಟನ್ ಪ್ರಾಬ್ಲಮ್ ಖಂಡಿತವಾಗ್ಲೂ ಬರೋದಿಲ್ಲ. ನೋಡಿ, ನಾನೀಗ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಎಷ್ಟು ಪರ್ಫೆಕ್ಟಾಗಿ ಒಂದೇ ಒಂದು ಗೆರೆ ರಿಂಕಲ್ಸ್ ಕೂಡ ಬರಲಿಲ್ಲ, ಬರೋದು ಇಲ್ಲ. ಈ ರೀತಿ ನಾವು ಮಾಡೋದ್ರಿಂದ ಇದಕ್ಕೊಂದು ಐರನ್ ಮಾಡಿಬಿಟ್ರಂತೂ ಪರ್ಫೆಕ್ಟಾದ ಚೂಡಿದಾರ್ ಟಾಪು ನಮಗೆ. ನಾವು ಎಷ್ಟೇ ರೆಡಿಮೇಡನ್ನು ತಗೊಂಡ್ರೂ ಸ್ಟಿಚ್ ಮಾಡಿರುವಂಥ ಡ್ರೆಸ್ ಕೊಡೋ ಲುಕ್ಕೇ ಬೇರೆ, ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ ಎಷ್ಟು ನೀಟಾಗಿ ಸ್ಲಿಟ್ ಬಂದಿದೆ ಅಂತ ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಅರ್ಥ ಆಗಲಿಲ್ಲ ಅಂದರೆ ಪುನಃ ಇನ್ನೊಂದು ಸತಿ ವೀಡಿಯೋನ ನೋಡಿ, ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ನಾನು ಡೀಟೇಲಾಗಿ ಆ ಕಡೆ ಸೈಡ್ ಸ್ಲಿಟ್ಟನ್ನು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಈಗ ಎರಡೂ ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ. ನಾನು ಹೇಳಿದ್ನಲ್ಲ ಆ ಒಂದು ಕೆಲಸ ಮಾಡಿ ಅಂತ, ನಾನು ಸ್ಟಿಚ್ಚನ್ನು ಏನು ಮುಖ್ಯವಾದ ಕೆಲಸ ಅಂತಂದರೆ, ಸೈಡಲ್ಲಿ ನೀವು ಫಿಟ್ಟಿಂಗ್ ಸ್ಟಿಚಿಂಗ್ ಹಾಕುವಂಥದ್ದನ್ನು ನೀವು ಡಬಲ್ ಹೊಲಿಗೆ ಹಾಕೇ ಹಾಕ್ತೀರಾ. ಒಂದು 2 ಇಂಚುವರೆಗೂ ಪಕ್ಕದಲ್ಲೇ ಬರಲಿ, ಒಂದು ಹಾಫ್ ಇಂಚ್ ಬಿಟ್ಟು 2 ಇಂಚು ನೀವು ಎಂಡ್ ಆಗ್ತಿದೆ ಅಂದಾಗ ಕರೆಕ್ಟಾಗಿ ಆ ಹೊಲಿಗೆ ಮೇಲೆ ಹೊಲಿಗೆ ಬರಬೇಕು, ಎರಡು ಹೋಗಿ ಒಂದೇ ಹೊಲಿಗೆ ಆಗಬೇಕು. ಈ ರೀತಿ ಆದಾಗ ನಮಗೆ ನೋಡಿ, ಇದು ಸೈಡಲ್ಲಿ ಸ್ಲಿಟ್ ಇನ್ನೊಂದು ಸ್ಟಿಚ್ ಹಾಕ್ತೀವಲ್ಲ, ಅದನ್ನು ನಿಮಗೆ ತೋರಿಸ್ಕೊಡ್ತಿದ್ದೀನಿ. 2 ಸ್ಟಿಚ್ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತೇಳಿ. ಈ ರೀತಿ ನೀವು ಮಾಡೋದ್ರಿಂದ ನಿಮಗೆ ಕಸ್ಟಮರು ಇನ್ಕ್ರೀಸ್ ಆಗ್ತಾರೆ. ಈ ಚೂಡಿದಾರ ಒಂದು ದಿನಕ್ಕೆ 2 ಹೊಲ್ಕಂದ್ರೆ ಸಾಕು, 1000 ರೂಪಾಯಿ ಸಂಪಾದನೆ ಅಲ್ಲೇ ಆಗಿಬಿಡುತ್ತೆ. ನಮ್ಗೆ 2 ಗಂಟೆ 2 ಚೂಡಿದಾರ್ ಟಾಪನ್ನು ಸ್ಟಿಚ್, 2 ಚೂಡಿದಾರನ್ನೇ ಫುಲ್ಲು ಸೆಟ್ ಸ್ಟಿಚ್ ಮಾಡೋದಕ್ಕೆ ನಮ್ಗೆ 2 ಗಂಟೆ ಸಾಕಾಗತ್ತೆ. 2 ಗಂಟೆಗೆ ನಾವು 1000 ರೂಪಾಯಿಯನ್ನು ಸಂಪಾದಿಸ್ಬೋದು. ಈ ರೀತಿ ಇರುವಾಗ ನೀಟಾಗಿ ಆ ಸೈಡ್ ಸ್ಲಿಟ್ ಏನಿದೆ ಅದೊಂದು ಪ್ರಾಬ್ಲಮ್ಸ್ನ ನೀವು ಸಾಲ್ವ್ ಮಾಡಿಕೊಂಡ್ರೆ ಆರಾಮಾಗಿ ತುಂಬಾ ಸ್ಟಿಚಿಂಗ್ ಡ್ರೆಸ್ಗಳು ಸ್ಟಿಚಿಂಗ್ ತುಂಬಾ ಇರುತ್ತೆ ಈ ಗೌರಿ ಹಬ್ಬದ ಸೀಸನ್ನಲ್ಲಿ. ಅದಕ್ಕೋಸ್ಕರನೇ ಈ ನಾನು ಸ್ಲಿಟ್ಟನ್ನು ತೋರಿಸ್ಕೊಡ್ತಿದ್ದೀನಿ. ಈಗ ನೀವು ನೋಡಿದ್ರಲ್ಲ, ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮಗೆ ಸ್ಟಿಚಿಂಗ್ ವಿಡಿಯೋ ಬೇಕು, ಯಾವುದೇ ವಿಡಿಯೋ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಹಾಗೂ ಹೊಸ್ದಾಗಿ ನೋಡ್ತಾ ಇರುವಂಥವರು ಖಂಡಿತವಾಗ್ಲೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲಿ ನೋಡ್ತಿದ್ದೀರಾ ಸ್ಲಿಟ್ ಯಾವ ರೀತಿ ಬಂದಿದೆ ಅಂತ ನಾನು ತೋರಿಸ್ತಿದ್ದೀನಿ. ಎರಡೂ ಸೈಡಲ್ಲೂ ಸ್ಟಿಚ್ ಆಗಿದೆ, ಎಲ್ಲ ರೆಡಿ ಇದೆ. ಇದಕ್ಕೊಂದು ಐರನ್ ಮಾಡಿದ್ರೆ ಪರ್ಫೆಕ್ಟ್ ಸ್ಟಿಚಿಂಗ್. ಧನ್ಯವಾದಗಳು ಫ್ರೆಂಡ್ಸ್, thank you.